ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ನಿಂದಾಗಿ ಸಂಪೂರ್ಣವಾಗಿ ತೋಟ ಸುಟ್ಟು ಕರಕಲಾಗಿದೆ. ನೂರಾರು ಅಡಿಕೆ ಬಾಳೆ ಗಿಡಗಳು ಸುಟ್ಟು ಭಸ್ಮ ಆಗಿದ್ದಾವೆ. ಬಳ್ಳಾರಿಯ ಸಂಡೂರು ತಾಲೂಕಿನ ವಿಠಲಾಪುರದಲ್ಲಿ ಆಗಿರುವಂತಹ ಘಟನೆ ಇದು. ಎರಡು ಎಕರೆ ಪ್ರದೇಶದಲ್ಲಿದ್ದ ಅಡಿಕೆ ಬೆಳೆ ಹಾಗೆ ಬಾಳೆ ಗಿಡಗಳೆಲ್ಲವೂ ಕೂಡ ನಾಶ ಆಗಿದೆ. ರೈತ ಬಸವನಗೌಡ ಎಂಬುವವರಿಗೆ ಸೇರಿದ ತೋಟ ಇದು ಬೆಂಕಿಗೆ ಆಹುತಿಯಾಗಿರುವುದು. ಶಾರ್ಟ್ ಸರ್ಕ್ಯೂಟ್ ನಿಂದ ಬೆಂಕಿಗೆ ಆಹುತಿಯಾಗಿದೆ. ಹೊಲದ ಮಧ್ಯಭಾಗದಲ್ಲಿರುವ ವಿದ್ಯುತ್ ಕಂಬಗಳಿಂದ ಈ ಅವಘಡ ಸಂಭವಿಸಿದೆ. ಬೆಂಕಿ ಕಾಣಿಸಿಕೊಳ್ತಾ ಇದ್ದಂತೆ ಸ್ಥಳೀಯರು ಬೆಂಕಿಯನ್ನ ನಂದಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಆದ್ರೂ ಕೂಡ ನಾನೂರು ಬಾಳೆ ಗಿಡಗಳು ಬಾಳೆ ಗಿಡಗಳು ಐನೂರು ಅಡಿಕೆ ಗಿಡಗಳು ಸುಟ್ಟು ಕರಕಲಾಗಿದ್ದಾವೆ ಅನ್ನುವ ಮಾಹಿತಿ ಸಿಕ್ಕಿದೆ. ನೋಡಿ, ಶಾರ್ಟ್ ಸರ್ಕ್ಯೂಟ್ ನಿಂದ ತೋಟದ ಮಧ್ಯದಲ್ಲಿ ಕರೆಂಟ್ ಕಂಬ ಇತ್ತು, ಅದು ಬಹುಶಃ ಶಾರ್ಟ್ ಸರ್ಕ್ಯೂಟ್ ಆಗಿದೆ. ಶಾರ್ಟ್ ಸರ್ಕ್ಯೂಟ್ ಆಗಿ ನಾನೂರು ಬಾಳೆ ಗಿಡಗಳು, ಐನೂರು ಅಡಿಕೆ ಗಿಡಗಳು ಸುಟ್ಟೋಗಿದ್ದಾವೆ. ಸುಟ್ಟು ಕರಕಲಾಗಿರುವಂತಹ ತೋಟವನ್ನ ಗಮನಿಸ್ತಾ ಇದ್ದೀರಿ. ಎರಡು ಎಕರೆ ಪ್ರದೇಶದಲ್ಲಿ ಬಾಳೆ ಮತ್ತೆ ಅಡಿಕೆಯನ್ನ ಇವರು ಬೆಳೆದಿದ್ರು. ಅವ್ರ ಹೆಸರು, ರೈತನ ಹೆಸರು ಬಸವನಗೌಡ ಅಂತ ಹೇಳಿ. ಎರಡು ಎಕರೆ ಪ್ರದೇಶದಲ್ಲಿ ಬಾಳೆ ಗಿಡ ಬೆಳೆದಿದ್ರು. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ನಿಂದಾಗಿ ಸಂಪೂರ್ಣವಾಗಿ ತೋಟ ಸುಟ್ಟು ಕರಕಲಾಗಿದೆ. ನೂರಾರು ಅಡಿಕೆ ಬಾಳೆ ಗಿಡಗಳು ಸುಟ್ಟು ಭಸ್ಮ ಆಗಿದ್ದಾವೆ. ಬಳ್ಳಾರಿಯ ಸಂಡೂರು ತಾಲೂಕಿನ ವಿಠಲಾಪುರದಲ್ಲಿ ಆಗಿರುವಂತಹ ಘಟನೆ ಇದು. ಎರಡು ಎಕರೆ ಪ್ರದೇಶದಲ್ಲಿದ್ದ ಅಡಿಕೆ ಬೆಳೆ ಹಾಗೆ ಬಾಳೆ ಗಿಡಗಳೆಲ್ಲವೂ ಕೂಡ ನಾಶ ಆಗಿದೆ. ರೈತ ಬಸವನಗೌಡ ಎಂಬುವವರಿಗೆ ಸೇರಿದ ತೋಟ ಇದು ಬೆಂಕಿಗೆ ಆಹುತಿಯಾಗಿರುವುದು. ಶಾರ್ಟ್ ಸರ್ಕ್ಯೂಟ್ ನಿಂದ ಬೆಂಕಿಗೆ ಆಹುತಿಯಾಗಿದೆ. ಹೊಲದ ಮಧ್ಯಭಾಗದಲ್ಲಿರುವ ವಿದ್ಯುತ್ ಕಂಬಗಳಿಂದ ಈ ಅವಘಡ ಸಂಭವಿಸಿದೆ. ಬೆಂಕಿ ಕಾಣಿಸಿಕೊಳ್ತಾ ಇದ್ದಂತೆ ಸ್ಥಳೀಯರು ಬೆಂಕಿಯನ್ನ ನಂದಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಆದ್ರೂ ಕೂಡ ನಾನೂರು ಬಾಳೆ ಗಿಡಗಳು ಬಾಳೆ ಗಿಡಗಳು ಐನೂರು ಅಡಿಕೆ ಗಿಡಗಳು ಸುಟ್ಟು ಕರಕಲಾಗಿದ್ದಾವೆ ಅನ್ನುವ ಮಾಹಿತಿ ಸಿಕ್ಕಿದೆ. ನೋಡಿ, ಶಾರ್ಟ್ ಸರ್ಕ್ಯೂಟ್ ನಿಂದ ತೋಟದ ಮಧ್ಯದಲ್ಲಿ ಕರೆಂಟ್ ಕಂಬ ಇತ್ತು, ಅದು ಬಹುಶಃ ಶಾರ್ಟ್ ಸರ್ಕ್ಯೂಟ್ ಆಗಿದೆ. ಶಾರ್ಟ್ ಸರ್ಕ್ಯೂಟ್ ಆಗಿ ನಾನೂರು ಬಾಳೆ ಗಿಡಗಳು, ಐನೂರು ಅಡಿಕೆ ಗಿಡಗಳು ಸುಟ್ಟೋಗಿದ್ದಾವೆ. ಸುಟ್ಟು ಕರಕಲಾಗಿರುವಂತಹ ತೋಟವನ್ನ ಗಮನಿಸ್ತಾ ಇದ್ದೀರಿ. ಎರಡು ಎಕರೆ ಪ್ರದೇಶದಲ್ಲಿ ಬಾಳೆ ಮತ್ತೆ ಅಡಿಕೆಯನ್ನ ಇವರು ಬೆಳೆದಿದ್ರು. ಅವ್ರ ಹೆಸರು, ರೈತನ ಹೆಸರು ಬಸವನಗೌಡ ಅಂತ ಹೇಳಿ. ಎರಡು ಎಕರೆ ಪ್ರದೇಶದಲ್ಲಿ ಬಾಳೆ ಗಿಡ ಬೆಳೆದಿದ್ರು. ಇದೆಲ್ಲವೂ ಕೂಡ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ನಿಂದಾಗಿ ಸಂಪೂರ್ಣವಾಗಿ ತೋಟ ಸುಟ್ಟು ಕರಕಲಾಗಿದೆ. ನೂರಾರು ಅಡಿಕೆ ಬಾಳೆ ಗಿಡಗಳು ಸುಟ್ಟು ಭಸ್ಮ ಆಗಿದ್ದಾವೆ. ಬಳ್ಳಾರಿಯ ಸಂಡೂರು ತಾಲೂಕಿನ ವಿಠಲಾಪುರದಲ್ಲಿ ಆಗಿರುವಂತಹ ಘಟನೆ ಇದು. ಎರಡು ಎಕರೆ ಪ್ರದೇಶದಲ್ಲಿದ್ದ ಅಡಿಕೆ ಬೆಳೆ ಹಾಗೆ ಬಾಳೆ ಗಿಡಗಳೆಲ್ಲವೂ ಕೂಡ ನಾಶ ಆಗಿದೆ. ರೈತ ಬಸವನಗೌಡ ಎಂಬುವವರಿಗೆ ಸೇರಿದ ತೋಟ ಇದು ಬೆಂಕಿಗೆ ಆಹುತಿಯಾಗಿರುವುದು. ಶಾರ್ಟ್ ಸರ್ಕ್ಯೂಟ್ ನಿಂದ ಬೆಂಕಿಗೆ ಆಹುತಿಯಾಗಿದೆ. ಹೊಲದ ಮಧ್ಯಭಾಗದಲ್ಲಿರುವ ವಿದ್ಯುತ್ ಕಂಬಗಳಿಂದ ಈ ಅವಘಡ ಸಂಭವಿಸಿದೆ. ಬೆಂಕಿ ಕಾಣಿಸಿಕೊಳ್ತಾ ಇದ್ದಂತೆ ಸ್ಥಳೀಯರು ಬೆಂಕಿಯನ್ನ ನಂದಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಆದ್ರೂ ಕೂಡ ನಾನೂರು ಬಾಳೆ ಗಿಡಗಳು ಬಾಳೆ ಗಿಡಗಳು ಐನೂರು ಅಡಿಕೆ ಗಿಡಗಳು ಸುಟ್ಟು ಕರಕಲಾಗಿದ್ದಾವೆ ಅನ್ನುವ ಮಾಹಿತಿ ಸಿಕ್ಕಿದೆ. ನೋಡಿ, ಶಾರ್ಟ್ ಸರ್ಕ್ಯೂಟ್ ನಿಂದ ತೋಟದ ಮಧ್ಯದಲ್ಲಿ ಕರೆಂಟ್ ಕಂಬ ಇತ್ತು, ಅದು ಬಹುಶಃ ಶಾರ್ಟ್ ಸರ್ಕ್ಯೂಟ್ ಆಗಿದೆ. ಶಾರ್ಟ್ ಸರ್ಕ್ಯೂಟ್ ಆಗಿ ನಾನೂರು ಬಾಳೆ ಗಿಡಗಳು, ಐನೂರು ಅಡಿಕೆ ಗಿಡಗಳು ಸುಟ್ಟೋಗಿದ್ದಾವೆ. ಸುಟ್ಟು ಕರಕಲಾಗಿರುವಂತಹ ತೋಟವನ್ನ ಗಮನಿಸ್ತಾ ಇದ್ದೀರಿ. ಎರಡು ಎಕರೆ ಪ್ರದೇಶದಲ್ಲಿ ಬಾಳೆ ಮತ್ತೆ ಅಡಿಕೆಯನ್ನ ಇವರು ಬೆಳೆದಿದ್ರು. ಅವ್ರ ಹೆಸರು, ರೈತನ ಹೆಸರು ಬಸವನಗೌಡ ಅಂತೇಳಿ. ಎರಡು ಎಕರೆ ಪ್ರದೇಶದಲ್ಲಿ ಬಾಳೆ ಗಿಡ ಬೆಳೆದಿದ್ರು. ಇದೆಲ್ಲವೂ ಕೂಡ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ನಿಂದಾಗಿ ಸಂಪೂರ್ಣವಾಗಿ ತೋಟ ಸುಟ್ಟು ಕರಕಲಾಗಿದೆ. ನೂರಾರು ಅಡಿಕೆ, ಬಾಳೆ ಗಿಡಗಳು ಸುಟ್ಟು ಭಸ್ಮ ಆಗಿದ್ದಾವೆ. ಬಳ್ಳಾರಿಯ ಸಂಡೂರು ತಾಲೂಕಿನ ವಿಠಲಾಪುರದಲ್ಲಿ ಆಗಿರುವಂತಹ ಘಟನೆ ಇದು. ಎರಡು ಎಕರೆ ಪ್ರದೇಶದಲ್ಲಿದ್ದ ಅಡಿಕೆ ಬೆಳೆ ಹಾಗೆ ಬಾಳೆ ಗಿಡಗಳೆಲ್ಲವೂ ಕೂಡ ನಾಶ ಆಗಿದೆ. ರೈತ ಬಸವನಗೌಡ ಎಂಬುವವರಿಗೆ ಸೇರಿದ ತೋಟ ಇದು ಬೆಂಕಿಗೆ ಆಹುತಿಯಾಗಿರೋದು. ಶಾರ್ಟ್ ಸರ್ಕ್ಯೂಟ್ ನಿಂದ ಬೆಂಕಿಗೆ ಆಹುತಿಯಾಗಿದೆ. ಹೊಲದ ಮಧ್ಯಭಾಗದಲ್ಲಿರುವ ವಿದ್ಯುತ್ ಕಂಬಗಳಿಂದ ಈ ಅವಘಡ ಸಂಭವಿಸಿದೆ. ಬೆಂಕಿ ಕಾಣಿಸಿಕೊಳ್ತಾ ಇದ್ದಂತೆ ಸ್ಥಳೀಯರು ಬೆಂಕಿಯನ್ನ ನಂದಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಆದ್ರೂ ಕೂಡ ನಾನೂರು ಬಾಳೆ ಗಿಡಗಳು ಬಾಳೆ ಗಿಡಗಳು ಐನೂರು ಅಡಿಕೆ ಗಿಡಗಳು ಸುಟ್ಟು ಕರಕಲಾಗಿದ್ದಾವೆ ಅನ್ನುವ ಮಾಹಿತಿ ಸಿಕ್ಕಿದೆ. ನೋಡಿ, ಶಾರ್ಟ್ ಸರ್ಕ್ಯೂಟ್ ನಿಂದ ತೋಟದ ಮಧ್ಯದಲ್ಲಿ ಕರೆಂಟ್ ಕಂಬ ಇತ್ತು, ಅದು ಬಹುಶಃ ಶಾರ್ಟ್ ಸರ್ಕ್ಯೂಟ್ ಆಗಿದೆ. ಶಾರ್ಟ್ ಸರ್ಕ್ಯೂಟ್ ಆಗಿ ನಾನೂರು ಬಾಳೆ ಗಿಡಗಳು, ಐನೂರು ಅಡಿಕೆ ಗಿಡಗಳು ಸುಟ್ಟೋಗಿದ್ದಾವೆ. ಸುಟ್ಟು ಕರಕಲಾಗಿರುವಂತಹ ತೋಟವನ್ನ ಗಮನಿಸ್ತಾ ಇದ್ದೀರಿ. ಎರಡು ಎಕರೆ ಪ್ರದೇಶದಲ್ಲಿ ಬಾಳೆ ಮತ್ತೆ ಅಡಿಕೆಯನ್ನ ಇವರು ಬೆಳೆದಿದ್ರು. ಅವ್ರ ಹೆಸರು, ರೈತನ ಹೆಸರು ಬಸವನಗೌಡ ಅಂತೇಳಿ. ಎರಡು ಎಕರೆ ಪ್ರದೇಶದಲ್ಲಿ ಬಾಳೆ ಗಿಡ ಬೆಳೆದಿದ್ರು. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ನಿಂದಾಗಿ ಸಂಪೂರ್ಣವಾಗಿ ತೋಟ ಸುಟ್ಟು ಕರಕಲಾಗಿದೆ. ನೂರಾರು ಅಡಿಕೆ, ಬಾಳೆ ಗಿಡಗಳು ಸುಟ್ಟು ಭಸ್ಮ ಆಗಿದ್ದಾವೆ. ಬಳ್ಳಾರಿಯ ಸಂಡೂರು ತಾಲೂಕಿನ ವಿಠಲಾಪುರದಲ್ಲಿ ಆಗಿರುವಂತಹ ಘಟನೆ ಇದು. ಎರಡು ಎಕರೆ ಪ್ರದೇಶದಲ್ಲಿದ್ದ ಅಡಿಕೆ ಬೆಳೆ ಹಾಗೆ ಬಾಳೆ ಗಿಡಗಳೆಲ್ಲವೂ ಕೂಡ ನಾಶ ಆಗಿದೆ. ರೈತ ಬಸವನಗೌಡ ಎಂಬುವವರಿಗೆ ಸೇರಿದ ತೋಟ ಇದು ಬೆಂಕಿಗೆ ಆಹುತಿಯಾಗಿರೋದು. ಶಾರ್ಟ್ ಸರ್ಕ್ಯೂಟ್ ನಿಂದ ಬೆಂಕಿಗೆ ಆಹುತಿಯಾಗಿದೆ. ಹೊಲದ ಮಧ್ಯಭಾಗದಲ್ಲಿರುವ ವಿದ್ಯುತ್ ಕಂಬಗಳಿಂದ ಈ ಅವಘಡ ಸಂಭವಿಸಿದೆ. ಬೆಂಕಿ ಕಾಣಿಸಿಕೊಳ್ತಾ ಇದ್ದಂತೆ ಸ್ಥಳೀಯರು ಬೆಂಕಿಯನ್ನ ನಂದಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಆದ್ರೂ ಕೂಡ ನಾನೂರು ಬಾಳೆ ಗಿಡಗಳು ಬಾಳೆ ಗಿಡಗಳು ಐನೂರು ಅಡಿಕೆ ಗಿಡಗಳು ಸುಟ್ಟು ಕರಕಲಾಗಿದ್ದಾವೆ ಅನ್ನುವ ಮಾಹಿತಿ ಸಿಕ್ಕಿದೆ. ನೋಡಿ, ಶಾರ್ಟ್ ಸರ್ಕ್ಯೂಟ್ ನಿಂದ ತೋಟದ ಮಧ್ಯದಲ್ಲಿ ಕರೆಂಟ್ ಕಂಬ ಇತ್ತು, ಅದು ಬಹುಶಃ ಶಾರ್ಟ್ ಸರ್ಕ್ಯೂಟ್ ಆಗಿದೆ. ಶಾರ್ಟ್ ಸರ್ಕ್ಯೂಟ್ ಆಗಿ ನಾನೂರು ಬಾಳೆ ಗಿಡಗಳು, ಐನೂರು ಅಡಿಕೆ ಗಿಡಗಳು ಸುಟ್ಟೋಗಿದ್ದಾವೆ. ಸುಟ್ಟು ಕರಕಲಾಗಿರುವಂತಹ ತೋಟವನ್ನ ಗಮನಿಸ್ತಾ ಇದ್ದೀರಿ. ಎರಡು ಎಕರೆ ಪ್ರದೇಶದಲ್ಲಿ ಬಾಳೆ ಮತ್ತೆ ಅಡಿಕೆಯನ್ನ ಇವರು ಬೆಳೆದಿದ್ರು. ಅವ್ರ ಹೆಸರು, ರೈತನ ಹೆಸರು ಬಸವನಗೌಡ ಅಂತೇಳಿ. ಎರಡು ಎಕರೆ ಪ್ರದೇಶದಲ್ಲಿ ಬಾಳೆ ಗಿಡ ಬೆಳೆದಿದ್ರು. ಇದೆಲ್ಲವೂ ಕೂಡ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ನಿಂದಾಗಿ ಸಂಪೂರ್ಣವಾಗಿ ತೋಟ ಸುಟ್ಟು ಕರಕಲಾಗಿದೆ.
ನೂರಾರು ಅಡಿಕೆ, ಬಾಳೆ ಗಿಡಗಳು ಸುಟ್ಟು ಭಸ್ಮ ಆಗಿದ್ದಾವೆ. ಬಳ್ಳಾರಿಯ ಸಂಡೂರು ತಾಲೂಕಿನ ವಿಠಲಾಪುರದಲ್ಲಿ ಆಗಿರುವಂತಹ ಘಟನೆ ಇದು. ಎರಡು ಎಕರೆ ಪ್ರದೇಶದಲ್ಲಿದ್ದ ಅಡಿಕೆ ಬೆಳೆ ಹಾಗೆ ಬಾಳೆ ಗಿಡಗಳೆಲ್ಲವೂ ಕೂಡ ನಾಶ ಆಗಿದೆ. ರೈತ ಬಸವನಗೌಡ ಎಂಬುವವರಿಗೆ ಸೇರಿದ ತೋಟ ಇದು ಬೆಂಕಿಗೆ ಆಹುತಿಯಾಗಿರೋದು. ಶಾರ್ಟ್ ಸರ್ಕ್ಯೂಟ್ ನಿಂದ ಬೆಂಕಿಗೆ ಆಹುತಿಯಾಗಿದೆ. ಹೊಲದ ಮಧ್ಯಭಾಗದಲ್ಲಿರುವ ವಿದ್ಯುತ್ ಕಂಬಗಳಿಂದ ಈ ಅವಘಡ ಸಂಭವಿಸಿದೆ. ಬೆಂಕಿ ಕಾಣಿಸಿಕೊಳ್ತಾ ಇದ್ದಂತೆ ಸ್ಥಳೀಯರು ಬೆಂಕಿಯನ್ನ ನಂದಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಆದ್ರೂ ಕೂಡ ನಾನೂರು ಬಾಳೆ ಗಿಡಗಳು ಬಾಳೆ ಗಿಡಗಳು ಐನೂರು ಅಡಿಕೆ ಗಿಡಗಳು ಸುಟ್ಟು ಕರಕಲಾಗಿದ್ದಾವೆ ಅನ್ನುವ ಮಾಹಿತಿ ಸಿಕ್ಕಿದೆ. ನೋಡಿ, ಶಾರ್ಟ್ ಸರ್ಕ್ಯೂಟ್ ನಿಂದ ತೋಟದ ಮಧ್ಯದಲ್ಲಿ ಕರೆಂಟ್ ಕಂಬ ಇತ್ತು, ಅದು ಬಹುಶಃ ಶಾರ್ಟ್ ಸರ್ಕ್ಯೂಟ್ ಆಗಿದೆ. ಶಾರ್ಟ್ ಸರ್ಕ್ಯೂಟ್ ಆಗಿ ನಾನೂರು ಬಾಳೆ ಗಿಡಗಳು, ಐನೂರು ಅಡಿಕೆ ಗಿಡಗಳು ಸುಟ್ಟೋಗಿದ್ದಾವೆ. ಸುಟ್ಟು ಕರಕಲಾಗಿರುವಂತಹ ತೋಟವನ್ನ ಗಮನಿಸ್ತಾ ಇದ್ದೀರಿ. ಎರಡು ಎಕರೆ ಪ್ರದೇಶದಲ್ಲಿ ಬಾಳೆ ಮತ್ತೆ ಅಡಿಕೆಯನ್ನ ಇವರು ಬೆಳೆದಿದ್ರು. ಅವ್ರ ಹೆಸರು, ರೈತನ ಹೆಸರು ಬಸವನಗೌಡ ಅಂತ ಹೇಳಿ. ಎರಡು ಎಕರೆ ಪ್ರದೇಶದಲ್ಲಿ ಬಾಳೆ ಗಿಡ ಬೆಳೆದಿದ್ರು. ಇದೆಲ್ಲವೂ ಕೂಡ ಎಲ್ಲವೂ ಕೂಡ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ನಿಂದಾಗಿ ಸಂಪೂರ್ಣವಾಗಿ ತೋಟ ಸುಟ್ಟು ಕರಕಲಾಗಿದೆ. ನೂರಾರು ಅಡಿಕೆ, ಬಾಳೆ ಗಿಡಗಳು ಸುಟ್ಟು ಭಸ್ಮ ಆಗಿದ್ದಾವೆ. ಬಳ್ಳಾರಿಯ ಸಂಡೂರು ತಾಲೂಕಿನ ವಿಠಲಾಪುರದಲ್ಲಿ ಆಗಿರುವಂತಹ ಘಟನೆ ಇದು. ಎರಡು ಎಕರೆ ಪ್ರದೇಶದಲ್ಲಿದ್ದ ಅಡಿಕೆ ಬೆಳೆ ಹಾಗೆ ಬಾಳೆ ಗಿಡಗಳೆಲ್ಲವೂ ಕೂಡ ನಾಶ ಆಗಿದೆ. ರೈತ ಬಸವನಗೌಡ ಎಂಬುವವರಿಗೆ ಸೇರಿದ ತೋಟ ಇದು ಬೆಂಕಿಗೆ ಆಹುತಿಯಾಗಿರೋದು. ಶಾರ್ಟ್ ಸರ್ಕ್ಯೂಟ್ ನಿಂದ ಬೆಂಕಿಗೆ ಆಹುತಿಯಾಗಿದೆ. ಹೊಲದ ಮಧ್ಯಭಾಗದಲ್ಲಿರುವ ವಿದ್ಯುತ್ ಕಂಬಗಳಿಂದ ಈ ಅವಘಡ ಸಂಭವಿಸಿದೆ. ಬೆಂಕಿ ಕಾಣಿಸಿಕೊಳ್ತಾ ಇದ್ದಂತೆ ಸ್ಥಳೀಯರು ಬೆಂಕಿಯನ್ನ ನಂದಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಆದ್ರೂ ಕೂಡ ನಾನೂರು ಬಾಳೆ ಗಿಡಗಳು ಬಾಳೆ ಗಿಡಗಳು ಐನೂರು ಅಡಿಕೆ ಗಿಡಗಳು ಸುಟ್ಟು ಕರಕಲಾಗಿದ್ದಾವೆ ಅನ್ನುವ ಮಾಹಿತಿ ಸಿಕ್ಕಿದೆ. ನೋಡಿ, ಶಾರ್ಟ್ ಸರ್ಕ್ಯೂಟ್ ನಿಂದ ತೋಟದ ಮಧ್ಯದಲ್ಲಿ ಕರೆಂಟ್ ಕಂಬ ಇತ್ತು, ಅದು ಬಹುಶಃ ಶಾರ್ಟ್ ಸರ್ಕ್ಯೂಟ್ ಆಗಿದೆ. ಶಾರ್ಟ್ ಸರ್ಕ್ಯೂಟ್ ಆಗಿ ನಾನೂರು ಬಾಳೆ ಗಿಡಗಳು, ಐನೂರು ಅಡಿಕೆ ಗಿಡಗಳು ಸುಟ್ಟೋಗಿದ್ದಾವೆ. ಸುಟ್ಟು ಕರಕಲಾಗಿರುವಂತಹ ತೋಟವನ್ನ ಗಮನಿಸ್ತಾ ಇದ್ದೀರಿ. ಎರಡು ಎಕರೆ ಪ್ರದೇಶದಲ್ಲಿ ಬಾಳೆ ಮತ್ತೆ ಅಡಿಕೆಯನ್ನ ಇವರು ಬೆಳೆದಿದ್ರು. ಅವ್ರ ಹೆಸರು, ರೈತನ ಹೆಸರು ಬಸವನಗೌಡ ಅಂತ ಹೇಳಿ. ಎರಡು ಎಕರೆ ಪ್ರದೇಶದಲ್ಲಿ ಬಾಳೆ ಗಿಡ ಬೆಳೆದಿದ್ರು. ಇದೆಲ್ಲವೂ ಕೂಡ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ನಿಂದಾಗಿ ಸಂಪೂರ್ಣವಾಗಿ ತೋಟ ಸುಟ್ಟು ಕರಕಲಾಗಿದೆ. ನೂರಾರು ಅಡಿಕೆ, ಬಾಳೆ ಗಿಡಗಳು ಸುಟ್ಟು ಭಸ್ಮ ಆಗಿದ್ದಾವೆ. ಬಳ್ಳಾರಿಯ ಸಂಡೂರು ತಾಲೂಕಿನ ವಿಠಲಾಪುರದಲ್ಲಿ ಆಗಿರುವಂತಹ ಘಟನೆ ಇದು. ಎರಡು ಎಕರೆ ಪ್ರದೇಶದಲ್ಲಿದ್ದ ಅಡಿಕೆ ಬೆಳೆ ಹಾಗೆ ಬಾಳೆ ಗಿಡಗಳೆಲ್ಲವೂ ಕೂಡ ನಾಶ ಆಗಿದೆ. ರೈತ ಬಸವನಗೌಡ ಎಂಬುವವರಿಗೆ ಸೇರಿದ ತೋಟ ಇದು ಬೆಂಕಿಗೆ ಆಹುತಿಯಾಗಿರೋದು. ಶಾರ್ಟ್ ಸರ್ಕ್ಯೂಟ್ ನಿಂದ ಬೆಂಕಿಗೆ ಆಹುತಿಯಾಗಿದೆ. ಹೊಲದ ಮಧ್ಯಭಾಗದಲ್ಲಿರುವ ವಿದ್ಯುತ್ ಕಂಬಗಳಿಂದ ಈ ಅವಘಡ ಸಂಭವಿಸಿದೆ. ಬೆಂಕಿ ಕಾಣಿಸಿಕೊಳ್ತಾ ಇದ್ದಂತೆ ಸ್ಥಳೀಯರು ಬೆಂಕಿಯನ್ನ ನಂದಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಆದ್ರೂ ಕೂಡ ನಾನೂರು ಬಾಳೆ ಗಿಡಗಳು ಬಾಳೆ ಗಿಡಗಳು ಐನೂರು ಅಡಿಕೆ ಗಿಡಗಳು ಸುಟ್ಟು ಕರಕಲಾಗಿದ್ದಾವೆ ಅನ್ನುವ ಮಾಹಿತಿ ಸಿಕ್ಕಿದೆ. ನೋಡಿ, ಶಾರ್ಟ್ ಸರ್ಕ್ಯೂಟ್ ನಿಂದ ತೋಟದ ಮಧ್ಯದಲ್ಲಿ ಕರೆಂಟ್ ಕಂಬ ಇತ್ತು, ಅದು ಬಹುಶಃ ಶಾರ್ಟ್ ಸರ್ಕ್ಯೂಟ್ ಆಗಿದೆ. ಶಾರ್ಟ್ ಸರ್ಕ್ಯೂಟ್ ಆಗಿ ನಾನೂರು ಬಾಳೆ ಗಿಡಗಳು, ಐನೂರು ಅಡಿಕೆ ಗಿಡಗಳು ಸುಟ್ಟೋಗಿದ್ದಾವೆ. ಸುಟ್ಟು ಕರಕಲಾಗಿರುವಂತಹ ತೋಟವನ್ನ ಗಮನಿಸ್ತಾ ಇದ್ದೀರಿ. ಎರಡು ಎಕರೆ ಪ್ರದೇಶದಲ್ಲಿ ಬಾಳೆ ಮತ್ತೆ ಅಡಿಕೆಯನ್ನ ಇವರು ಬೆಳೆದಿದ್ರು. ಅವ್ರ ಹೆಸರು, ರೈತನ ಹೆಸರು ಬಸವನಗೌಡ ಅಂತ ಹೇಳಿ. ಎರಡು ಎಕರೆ.